ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಎಲ್ಲಾ ಅಂಗಡಿ ಉದ್ಧಾರ ಆಗ್ಬಾರ್ದು, ನಮ್ಮ ಅಂಗಡಿ ಉದ್ಧಾರ ಆಗ್ಬೇಕು. ಓಂ ಶಾಂತಿ. ಎಲ್ಲಾ ಅಂಗಡಿ ಸತ್ಯಾನಾಶಂ, ನಮ್ದೇ ಉದ್ಧಾರಂ.
ನಾ ದೋಸ್ತ ನಿಂತಿ ಗೊತ್ತಾಗ ಬೇಡ.
ಯಾರ್ ನೀ? ಗೊತ್ತೇ ಇಲ್ಲ ನನಗ.
ದೋಸ್ತ, ನಾನು ಸಣ್ಣದಿದ್ದಾಗ ಅಂಗಡ್ಯಾಗ ಎಲ್ಲಾ ತುಡು ಮಾಡ್ತಿದ್ದಲ್ಲ ಸಾಮಾನ, ಗೊತ್ತಿಲ್ಲ?
ಯಾರು ಮರ ನೀ? ಗೊತ್ತೇ ಆಗಲ್ಲ ಈಗ ನನಗ. ಯಾವಾಗ ತುಡು ಮಾಡ್ತಿದ್ದೇವ ನಾ ಇಬ್ರು?
ಅಣ್ಣ, ಹತ್ತು ರೂಪಾಯಿ ಎರಡು ಉದ್ರಿ ಕುರ್ಕುರಿ ಕೊಡು.
ಹಾ, ಲೆಕ್ಕಕ್ ಬಂದಿ, ಗೊತ್ತಾಯ್ತು ನನಗ್ ನೀ ಯಾರಂತ ಹೇಳಿ. ಉದ್ರಿ ಕೊಡುದಿಲ್ಲ, ಈ ಕಡೆ ಸೈಡ್ ಒಂದ್ ಬಾಣಿಗೆ ಕೊಡ್ತೀನಿ ನಾನು.
ಅಣ್ಣ, ಸ್ವಲ್ಪ ಜಲ್ದಿ ಅಣ್ಣ, ನಮ್ ದೋಸ್ತ್ ಕಾಯತಾನ ಅಣ್ಣ.
ಏ ಸೈಡ್ ನೇಂದ್ರ ಹೋಮಾರ, ಗಿರಾಕ್ ಬಂದ ಏನ್ ಬೇಕು ಅಣ್ಣ?
ಬುಕ್ಕ ಕೊಡೋಣ.
ಈಗ.
ಎಷ್ಟ್ ಪೇಜ್ ಇರ್ತಾವ ಅಣ್ಣ ಇದ್ರಾಗ?
ನೂರ್ ಪೇಜಿಂದ ಇರ್ತೈತಣ್ಣ ಅದು ಬುಕ್.
ನಿಂದ್ರಣ್ಣ, ಎಣಸ್ತೀನಿ ತಡಿ ಅಣ್ಣ.
और अभी तो रुको, क्लाइमैक्स अभी बाकी है।
ಅಣ್ಣ, ಐವತ್ತು ಪೇಜ್ ಅದಾವ ಅಣ್ಣ ಇದ್ರಾಗ.
ಹಂಗಲ್ಲ ಅಣ್ಣ, ಇಲ್ಲಿ ತೊಂಬ, ಇಲ್ಲಿ ತೋರಿಸ್ತೀನಿ ಈಗ. ಈಗ ಒಂದು ಎರಡು ಹಿಂಗ್ ಎನ್ಸಿದ್ರ ನೂರ್ ಪೇಜ್ ಆತಾವಣ ಇವು.
ಆತ ಅಣ್ಣ, ಆತ ಅಣ್ಣ, ಎಷ್ಟ್ ಆತಣ್ಣ?
ನಲ್ವತ್ ರೂಪಾಯಿ ಆಯ್ತಣ್ಣ. ಹಾ, ನಲ್ವತ್ ರೂಪಾಯಿ ಆಯ್ತ.
ತಗೋಣ ನಲ್ವತ್ತು ರೂಪಾಯಿ.
ಇಪ್ಪತ್ತೈದು ಅಲ್ಲ ಅಣ್ಣ ಇವು.
ಹಂಗಲ್ಲ ಅಣ್ಣ, ತೋರಿಸ್ತೀನಿ ತೊಂಬ ಇಲ್ಲಿ. ಅಣ್ಣ, ಈ- ಈ ಕಡೆ ಇಪ್ಪತ್ತು, ಈ ಕಡೆ ಇಪ್ಪತ್ತಣ್ಣ, ನಲ್ವತ್ತು ರೂಪಾಯಿ ಆತಿಲ್ಲ ಅಣ್ಣ.
ಆಯ್ತಾ.
ಅಣ್ಣ, ಈಗಾರ ಕೊಡು ಅಣ್ಣ, ನಮ್ ದೋಸ್ತರು ಕಾಯತಾರ.
ಆಗ ತಗೊಂಡ್ ಹೋಗ್ಬಿಡು ಅಣ್ಣ.
ನೀ ಇಲ್ಲಿದಿ ಅಣ್ಣ, ನಮ್ ಜೀವ ಇದ್ದಂಗ ಅಣ್ಣ ನೀ. ಅಣ್ಣ, ಬಾಯ್ ಹೋಗ್ತೀನಿ ನಾನು.
ಜೀವ ನಮ್ ಜೀವ ನಮ್ ದೈವ ಕಣೋ.
ಏ, ಈ ಸದ ನಾ ಅಲ್ಲಿ ಸೂರ್ಯ ಕರಿತೀನಿ, ನಾ ಕರ್ದಾಗ ಅವ ಬರ್ತಾನ ಹೊರಗ. ನೀ ಅಲ್ಲಿ ಹೋಗಿ ಒಂದ್ ಡಬ್ಬಿ ತಗೊಂಡ ಜಿಗದ್ ಬಿಡ್ಬೇಕು ನೋಡ್.
ನಮ್ಮ ಮನೆ ಕಡೆ ಜಿಗದ್ ಬಿಡ್ತೀನಿ.
ಜಿಗದ್ ಬಿಡತ್ತ ಮಂಡಗಂಡ ತಿಂದ್ ಬಿಡಮ್ಮ. ಹಾ, ನಡಿ. ಅಣ್ಣ, ಓ ಅಣ್ಣ, ಬಾ ಇಲ್ಲಿ ಅಣ್ಣ. ಓ ಅಣ್ಣ, ಏ ಬಾರೋ ಅಣ್ಣ ಇಲ್ಲಿ.
ಏ ಅಣ್ಣ, ಯಾರೇ ಕರೆ ಅಣ್ಣ?
और अभी तो रुको, क्लाइमैक्स अभी बाकी है।
ಬಾರೋ ಅಣ್ಣ, ಏ.
ಏ, ಏನ್ ಮಾಡತ್ತಿ ಅಣ್ಣ? ಅಲ್ಲಿ ಯಾರ್ದಾರ?
ಅಣ್ಣ, ನಮ್ಮ ಮನ್ಯಾಗ ಕರೆಂಟ್ ಆಗ ಅದಕ್ಕೆ.
ಆಯ್ತಾ, ಕರ್ಕೊಂಡ್ ಹೋಗ್ ನೀ ಬಾ ಶಾಣೆ.
ಆಯ್ತಾ, ಕರ್ಕೊಂಡ್ ಹೋಗ್ತೀನಿ.
ಒಂದ್ ಹತ್ತು ಕಾಳು ಅಕ್ಕಿ ಐತಿ ಕೊಡು.
ಹತ್ ಕಾಳ ಒಂದ್ ಚೀಲ ಕೊಡೋ ಸಾಲದು ನಿನಗ, ಹತ್ ಕಾಳ ಎಲ್ ಸಾಲಬೇಕು? ನೀನೊಮ್ಮೆ ಕೇಳ್ಕೊಂಬ ಹೋಗ್ ಮನಿಗ್ ಹೋಗಿ.
ನೀ ಕೊಡ್ತೀನಿ ನೋಡ, ಬ್ಯಾರೆ ಅಂಗಡಿ ಅದೇ ಹೋಗ್ತೀನ.
ಈಗ ತೋ ಹೋಗು.
ಇನ್ನೊಂದ್ ಕಮ್ಮಿ ಐತಿ ನೋಡ.
ಈಗ ತೋರೋ ಮರೆ, ಅದೊಂದ್ ಎಲ್ಲಿ ಬಿಡ್ತಿ, ಹೋಗಿ ಮನಿಗ್ ಹೋಗ್ಬಿಡು. ಎಂತ ಗಿರಾಕಿ ಬರ್ತಿರು ನಮ್ಮ ಅಂಗಡಿಗೆ? ಹತ್ ಕಾಳ ಅಕ್ಕಿ ಅತ್ತ, ಒಂದ್ ಚೀಲ ಕೊಟ್ರು ಸಾಲದು ಇವನಿಗೆ, ಹತ್ ಕಾಳ ಅಕ್ಕಿ ಅತ್ತ.
ಅರ್ಧ ಕಿಲೋ ಜೀರಾ ಸೋಡಾ ಬಾಟ್ಲಿ ಕೊಡು ಅಣ್ಣ.
ಅರ್ಧ ಕಿಲೋ ಅಲ್ಲ ಮರೆ, ಹಾಫ್ ಲೀಟರ್ ಜೀರಾ ಸೋಡಾ ಅದು. ಹೊಟ್ಟೆ ನಿಂದ್ರು.
ಅರ್ಧನೇ ಐತಲ್ಲ ಅಣ್ಣ, ಇದು ಪೂರ್ತಿ ಇದ್ದು ಕೊಡ್ ನಂಗ.
ಇದು ಮನ್ಯಾಗ ತಯಾರಿಸೋದಿಲ್ಲ, ಕಂಪ್ನಿಯವ್ರಿಗೆ ಹೋಗಿ ಕೇಳು ಹೋಗು, ನನ್ಗೇನ್ ಕೇಳ್ತಿ?
ಇದಕ್ಕೆ ಎಷ್ಟಾಯ್ತು ಅಣ್ಣ ರೊಕ್ಕ ಹೇಳು.
ಹತ್ತು ರೂಪಾಯಿ ಆಯ್ತು ನೋಡ್ರಿ.
ನಾ ಕೊಡ್ತೀನಿ ತಗೋ ಅಣ್ಣ. ನಾ ತಗೋ ಅಣ್ಣ.
ಏ, ನಕಲಿ ಕೊಟ್ಟಿ ಅಲ್ಲ ಅಣ್ಣ ನೋಟ.
ಆ, ನನಗೇನ್ ಕೇಳ್ತ ಅಣ್ಣ, ರೊಕ್ಕದ ಕಂಪ್ನಿ ಕೇಳ ರೊಕ್ಕ.
ನನಗೆ ಆ ಬೂತ್ ತಿರುಗಿ ಎಂತಿಂತವ್ರು ಬರ್ತಿರೋ ಮಹಾನ್ ಪುರುಷರ ಅಂಗಡಿಗೆ. ನಮ್ಮ ಅಂಗಡಿ ಉದ್ಧಾರ ಆಯ್ತು.